ಶ್ರೀ ಮಾಲತೇಶ ಜ್ಯೋತಿಷಾಲಯ, ವೇದಮೂರ್ತಿ ಪಂಡಿತ ಜ್ಯೋತಿಷ್ಯ ಶ್ರೀ ನೀಲಕಂಠ ಗುರುಜಿ. ಜನ್ಮಕುಂಡಲಿ, ಹಸ್ತ ಸಾಮುದ್ರಿಕ ನೋಡಿ ನಿಮ್ಮ ಸಂಪೂರ್ಣ ಭವಿಷ್ಯವನ್ನ ಹೇಳಲಾಗುವುದು. ನಕ್ಷತ್ರ ದೋಷ, ಋತುಮತಿ ದೋಷ, ಸರ್ಪದೋಷ ಹಾಗೂ ಕುಜದೋಷ ನಿವಾರಣೆ ಮಾಡಿಸಲಾಗುವುದು. ಸರಳ ವಾಸ್ತುವಿಗಾಗಿ ಸಂಪರ್ಕಿಸಿರಿ. ಇನ್ನು ಭೇಟಿಯ ಸಮಯ 9:30ರಿಂದ ಮಧ್ಯಾಹ್ನ 2 ಗಂಟೆವರೆಗೆ, ಸಾಯಂಕಾಲ 5:30ರಿಂದ ರಾತ್ರಿ 9:30ರವರೆಗೆ. ವಿಳಾಸ: ಶಿವನಾಗ ಬಡಾವಣೆ, 3ನೇ ಕ್ರಾಸ್, ಮನೆ ನಂಬರ್ 79/90, ತಿಮ್ಸಾಗರ್ ರೋಡ್, ಬನಶಂಕರಿ ಐಟಿಐ ಕಾಲೇಜ್ ಹಿಂದೆ, ಬನ್ನಿ ಮಹಾಕಾಳಿ ಗುಡಿ ಹತ್ತಿರ, ನೇಕಾರ್ ನಗರ್, ಹಳೆ ಹುಬ್ಬಳ್ಳಿ. ಹಣಕ್ಕಾಗಿ ಅಲ್ಲ, ಕೇವಲ ಗುರುದಕ್ಷಿಣೆಯೊಂದಿಗೆ ಮಾತ್ರ. Mobile number 9901713668, 9535951307.
ದ್ವಾದಶ ರಾಶಿಯವರ ವಾರ ಭವಿಷ್ಯ. 12 ರಾಶಿಗಳ ಭವಿಷ್ಯ ಹೇಗಿದೆ, ಯಾರಿಗೆ ಶುಭ ಯಾರಿಗೆ ಅಶುಭ ತಿಳಿಯೋಣ. ಜೂನ್ ತಿಂಗಳ 4ನೇ ವಾರ ಶುರುವಾಗಲಿದೆ. ಈ ವಾರ ಹೇಗಿರಲಿದೆ ಎಂದು ತಿಳಿದುಕೊಳ್ಳುವ ಕುತೂಹಲ ಪ್ರತಿಯೊಬ್ಬರಿಗೂ ಇರುತ್ತದೆ. ಹಾಗಾದರೆ ಮುಂಬರುವ ವಾರ 12 ರಾಶಿಗಳ ಆರೋಗ್ಯ, ಹಣಕಾಸು, ಆರ್ಥಿಕ, ಪ್ರೇಮ, ಕೌಟುಂಬಿಕ, ಸಾಮಾಜಿಕ, ಆರೋಗ್ಯ, ವೃತ್ತಿ ಜೀವನ ಹೇಗಿರಲಿದೆ ಎಂದು ತಿಳಿಯೋಣ. ವಿಶ್ವವಸು ನಾಮ ಸಂವತ್ಸರ, ಉತ್ತರಾಯಣ ಗ್ರೀಷ್ಮ ಋತು, ಜ್ಯೇಷ್ಠ ಕೃಷ್ಣ ಪಕ್ಷದ ದ್ವಾದಶಿಯಿಂದ ದಕ್ಷಿಣಾಯನ ಆಷಾಢ ಮಾಸದ ಶುಕ್ಲ ಪಕ್ಷದ ಪಂಚಮಿಯವರೆಗೆ, ಅಂದರೆ 22/6/2025ರಿಂದ 29/6/2025ರವರೆಗೆ. ಈ ವಾರದ ಚಂದ್ರನ ಸಂಚಾರ ಭರಣಿ ನಕ್ಷತ್ರದಿಂದ ಮಖ ನಕ್ಷತ್ರದವರೆಗೆ. 12 ರಾಶಿಗಳ ಭವಿಷ್ಯ ಹೇಗಿದೆ ಎಂದು ಸಂಪೂರ್ಣವಾಗಿ ತಿಳಿಯೋಣ. ಮೇಷರಾಶಿ. ಮೂರನೇ ಮನೆಯಲ್ಲಿ ಗಜಕೇಸರಿ ಯೋಗ ಇದ್ದು ಇದು ನಿಮಗೆ ಸಾಕಷ್ಟು ಶಕ್ತಿ ಪರಾಕ್ರಮ ಕೊಡುತ್ತದೆ. ಸರ್ಕಾರದಿಂದ ಆಗಬೇಕಾದ ಕೆಲಸಗಳು ಸುಲಭವಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ಬುಧ ಶುಭ ಫಲ ನೀಡುವುದು. ಐದನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹು ದೃಷ್ಟಿಗೆ ಪಾತ್ರರಾಗ್ತೀರಿ. ವಿದ್ಯಾರ್ಥಿಗಳಿಗೆ ಹಿನ್ನಡೆ, ಪರೀಕ್ಷೆಗಳಲ್ಲಿ ನಿರೀಕ್ಷಿತ ಸಾಧನೆ ಮಾಡಲಾಗುವುದಿಲ್ಲ. ಲಾಭ ಸ್ಥಾನದಲ್ಲಿ ರಾಹು ಧನ ಸಹಾಯ ಮಾಡ್ತಾನೆ. ಶ್ರೀ ಮಹಾಗಣಪತಿಗೆ ಮಂಗಳವಾರ ಕೇಸರಿ ಕುಂಕುಮದ ಅರ್ಚನೆ ಮಾಡಿಸಿರಿ. ಮೋದಕ ನೈವೇದ್ಯ ಮಾಡಿ ಪ್ರಸಾದ ಹಂಚಿರಿ. ವೃಷಭ ರಾಶಿ. ಎರಡನೇ ಮನೆಯಲ್ಲಿ ಗಜಕೇಸರಿ ಯೋಗದಿಂದ ಅಪರಿಮಿತ ಧನಲಾಭ, ಕುಟುಂಬ ಕ್ಷೇಮ, ನೆಮ್ಮದಿ ಇದ್ದು ನಿಮ್ಮ ಮಾತು ವಿನಂತಿಗೆ ಪ್ರಭಾವಿಸುವ ಶಕ್ತಿ ಇದೆ. ಮೂರನೇ ಮನೆಯಲ್ಲಿ ಬುಧ ಸಹೋದರನಿಂದ ಲಾಭ ಕೊಡಿಸುತ್ತಾನೆ, ಸಹೋದರರಿಗೂ ಒಳಿತಾಗುತ್ತದೆ. ನಾಲ್ಕನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹುವಿನ ದೃಷ್ಟಿಗೆ ಪಾತ್ರರಾಗ್ತೀರಿ. ವಾಹನ ಉದ್ದಿಮೆದಾರರಿಗೆ ಕೊಂಚ ನಷ್ಟ ಇದೆ. ತಾಯಿಯ ಆರೋಗ್ಯ ಕೈಕೊಡಬಹುದು, ಜೋಪಾನ. 11ರ ಶನಿ ಧನಲಾಭ ಕೊಡ್ತಾನೆ. ಸರ್ಪ ಶಾಂತಿ ಪರಿಹಾರ ಮಾಡಿಸಿರಿ. ಪ್ರತಿದಿನ ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿ. ಮಿಥುನ ರಾಶಿ. ನಿಮ್ಮ ರಾಶಿಯಲ್ಲಿ ಗಜಕೇಸರಿ ಯೋಗ, ಇದು ನಿಮಗೆ ವೈಯಕ್ತಿಕವಾಗಿ ಶಕ್ತಿ, ಸಾಮರ್ಥ್ಯ, ಮನೋಬಲ ಕೊಡುವುದು. ಎರಡನೇ ಮನೆಯ ಬುಧನಿಂದ ಧನಲಾಭ. ಮೂರರಲ್ಲಿ ಕುಜ ಕೇತು ನಿಮ್ಮ ಬೆಳವಣಿಗೆ ಅಡ್ಡಲಾಗಿ ಇರುವ ಅಡೆತಡೆಗಳನ್ನು ದೂರ ಮಾಡ್ತಾರೆ. 11ನೇ ಮನೆಯಲ್ಲಿ ಶುಕ್ರ ಬಲಿಷ್ಠವಾಗಿದ್ದು ಧನಕರ ಆಭರಣ ಲಾಭ ಕೊಡ್ತಾನೆ. ಇನ್ನು ವಾಹನದಿಂದ ಲಾಭ. ಮನೆಯಲ್ಲಿ ನವಗ್ರಹ ಪೂಜೆ ಮಾಡಿಸಿರಿ. ಪ್ರತಿದಿನ ನವಗ್ರಹ ಮಂತ್ರ ಜಪ ಮಾಡಿ.
ಕಟಕ ರಾಶಿ. ನಿಮ್ಮ ರಾಶಿಯಲ್ಲಿ ಬುಧ ಕೊಂಚ ಆರಾಮ ನೀಡುತ್ತಾನೆ, ಆದರೆ ಖರ್ಚು, ಅನಾರೋಗ್ಯ. ಗುರು 12ನೇ ಮನೆಯಲ್ಲಿ ಇರುವುದರಿಂದ ಸ್ಥಳ ಬದಲಾವಣೆ. ಶನಿ 9ನೇ ಮನೆಯಲ್ಲಿ ಆಧ್ಯಾತ್ಮಿಕ ಚಿಂತನೆ ಕೊಡುತ್ತಾನೆ. ಹೇಳಿಕೊಳ್ಳಲು ಯಾವ ಗ್ರಹ ಬಲವೂ ಇಲ್ಲ, ಆದರೆ ಕೆಟ್ಟ ಪರಿಸ್ಥಿತಿಯೂ ಇಲ್ಲ. ಧಾರ್ಮಿಕ ಖರ್ಚುಗಳು ಇವೆ. ಗುರುವಾರ ದತ್ತ ಮಂದಿರದಲ್ಲಿ ಕಲ್ಲು ಸಕ್ಕರೆ ನೈವೇದ್ಯ ಮಾಡಿ ಬೃಹಸ್ಪತಿ ಮಂತ್ರ ಜಪ ಮಾಡಿರಿ. ಸಿಂಹರಾಶಿ. ನಿಮ್ಮ ರಾಶಿಯಲ್ಲಿ ಕುಜ ಕೇತು ಇದ್ದು ರಾಹುವಿನ ದೃಷ್ಟಿಗೆ ಪಾತ್ರರಾಗಿದ್ದೀರಿ. ಇದು ನಿಮಗೆ ವೈಯಕ್ತಿಕವಾಗಿ ಕೊಂಚ ಅಪಾಯಕಾರಿ. ಅಪಘಾತ, ಅನಾರೋಗ್ಯ ಆಗಬಹುದು, ಜಾಗ್ರತೆಯಿಂದ ಇರಿ. ಚರ್ಮದ ಅಲರ್ಜಿ ಕೂಡ ಆಗಬಹುದು. ಹಾವುಗಳು ಕನಸಲ್ಲಿ ಬರಬಹುದು. ಸುಬ್ರಹ್ಮಣ್ಯನ ಅಷ್ಟೋತ್ತರ ಪಠಿಸಿ. 11ನೇ ಮನೆಯಲ್ಲಿ ಗಜಕೇಸರಿ ಯೋಗವಾಗಿದೆ. ಇದು ನಿಮಗೆ ಅತ್ಯಧಿಕ ಲಾಭ ಕೊಡುತ್ತದೆ. 9ನೇ ಮನೆಯಲ್ಲಿ ಶುಕ್ರ ನಿಮಗೆ ಲಾಭ ಕೊಡುತ್ತಾನೆ. ಆದರೆ ಅಷ್ಟಮ ಶನಿಯ ಪ್ರಭಾವ ಇರುವುದರಿಂದ ಕೆಲಸಗಳು ನಿಧಾನ, ಆದಾಯ ಖರ್ಚು ಸಮಸಮ. ಕಾಳಸರ್ಪ ಶಾಂತಿ ಮಾಡಿಸಿರಿ ಅವಶ್ಯಕವಾಗಿ. ಮಾಂಸಾಹಾರಿಯನ್ನ ತ್ಯಜಿಸಿರಿ. ಕನ್ಯಾ ರಾಶಿ. ಗುರು 10ನೇ ಮನೆಯಲ್ಲಿ ಇರುವುದು ಸ್ಥಾನಮಾನ ಬದಲಾವಣೆಗೆ ಕಾರಣ. ಪದವಿ ಕಳೆದುಕೊಳ್ಳುವ ಸಾಧ್ಯತೆ. ನೌಕರಿಯ ಜಾಗದಲ್ಲಿ ಯಾರೊಂದಿಗೂ ವಾದ ಬೇಡ. 6ರಲ್ಲಿ ರಾಹು ಇರುವುದು ಧನಲಾಭ ಕೊಡುತ್ತದೆ. 12ನೇ ಮನೆಯಲ್ಲಿ ಕುಜ ಕೇತು ಇದ್ದು ರಾಹು ದೃಷ್ಟಿಗೆ ಪಾತ್ರರಾಗಿರುವುದರಿಂದ ಅನಾರೋಗ್ಯ ಕಾಡಬಹುದು. ಗುರುವಾರ ಪೂಜ್ಯ ಶ್ರೀ ರಾಘವೇಂದ್ರ ಮಹಾಸ್ವಾಮಿಯವರಿಗೆ ಹಳದಿ ಬಟ್ಟೆ ಅರ್ಪಿಸಿರಿ. ದೇವಸ್ಥಾನದಲ್ಲಿ ಸಿಹಿ ಪ್ರಸಾದ ಹಂಚಿರಿ. ತುಲಾ ರಾಶಿ. 6ನೇ ಮನೆಯಲ್ಲಿ ಶನಿ, 9ನೇ ಮನೆಯಲ್ಲಿ ಗುರು ಇದ್ದು ನಿಮ್ಮ ಶಕ್ತಿ. 10ನೇ ಮನೆಯಲ್ಲಿ ಬುಧ ಇದ್ದಾನೆ. ಇದು ನಿಮಗೆ ವೃತ್ತಿಯಲ್ಲಿ ಯಶಸ್ಸು. 11ರಲ್ಲಿ ಕೇತು ಕುಜ ಶಕ್ತಿಯನ್ನ ಇನ್ನಷ್ಟು ಬಲಪಡಿಸುತ್ತಾರೆ. ಅವಿವಾಹಿತರಿಗೆ ವಿವಾಹ ಪ್ರಾಪ್ತಿ ಇದೆ. ವಿದೇಶ ಪ್ರಯಾಣ ಯೋಗ. ವಿದ್ಯಾರ್ಥಿಗಳಿಗೆ ಕೊಂಚ ಹಿನ್ನಡೆ ಆಗುವುದು. ಶ್ರೀ ದುರ್ಗಾ ಮಾತೆಗೆ ಕುಂಕುಮಾರ್ಚನೆ ಮಾಡಿಸಿರಿ. 7 ವರ್ಷದ ಒಳಗಿನ ಹೆಣ್ಣು ಮಕ್ಕಳಿಗೆ ಸಿಹಿ ಹಂಚಿರಿ. ವೃಶ್ಚಿಕ ರಾಶಿ. ಯಾವುದೇ ಗ್ರಹ ಬಲ ಇಲ್ಲ, ಹಾಗಾಗಿ ದೈವ ಬಲ ಅಷ್ಟೇ ನೀವು ನಂಬಬೇಕು. ಮನೆ ದೇವರು, ಇಷ್ಟ ದೇವರು ಇವರ ಪ್ರಾರ್ಥನೆ ಮಾಡಿ. ವಿನಾಕಾರಣ ಯಾರಲ್ಲೂ ಜಗಳ, ವಾದ, ಮನಸ್ತಾಪ ಬೇಡ. ಆರೋಗ್ಯದಲ್ಲಿ ಎಚ್ಚರಿಕೆ ಇರಲಿ. ವೃತ್ತಿಯಲ್ಲಿ ಒತ್ತಡಗಳು ಇರುತ್ತವೆ, ಜಾಣತನದಿಂದ ನಿಭಾಯಿಸಿ. ಕೆಲವು ಕಾಲ ಈ ಸ್ವತ್ತ ಪರೀಕ್ಷೆಯನ್ನ ಸಹಿಸಿಕೊಳ್ಳಬೇಕು. ಪ್ರಾಮಾಣಿಕತೆ ಇದ್ದರೆ ದೇವರು ಸಹಾಯ ಮಾಡ್ತಾನೆ. ಪ್ರತಿದಿನ ಬೆಳಗ್ಗೆ ಸೂರ್ಯ ಉದಯದ ಮುಂಚೆ ಅಶ್ವತ್ಥ ಮರಕ್ಕೆ ನೀರು ಹಾಕಿ ಪ್ರದಕ್ಷಿಣೆ ಹಾಕಿರಿ. ಮಹಾಮೃತ್ಯುಂಜಯ ಮಂತ್ರ ಜಪ ಮಾಡಿರಿ. ಧನುರಾಶಿ. 7ರಲ್ಲಿ ಗುರು, 3ರಲ್ಲಿ ರಾಹು. ಬಹಳ ಒಳ್ಳೆಯ ಸಮಯ ನಡೀತಿದೆ. ಅನಿರೀಕ್ಷಿತ ಧನಲಾಭ, ಆಸ್ತಿ ಲಾಭ ಆಗುವುದು. 7ರಲ್ಲಿ ಬುಧ, ಗುರು, ಸೂರ್ಯ ಇದ್ದು ವಿವಾಹಕ್ಕೆ ಒಳ್ಳೆಯ ಸಮಯ. ವೃತ್ತಿಯಲ್ಲಿ ಯಶಸ್ಸು, ಹೆಣ್ಣು ಮಕ್ಕಳಿಗೆ ಶುಭ ಫಲ ಇವೆ. ವಾಹನದಿಂದ ಲಾಭ, ಚಿನ್ನ ಬೆಳ್ಳಿ ವ್ಯಾಪಾರಿಗಳಿಗೆ ಶುಭ ಫಲಗಳಿವೆ. ಬ್ರಹ್ಮಚಾರಿಗಳಿಗೆ ಬಟ್ಟೆ ದಾನ ಮಾಡಿರಿ, ಆಶೀರ್ವಾದ ಪಡೆಯಿರಿ. ಮಕರ ರಾಶಿ. ಈಗ 4ನೇ ಮನೆಯಲ್ಲಿ ಶುಕ್ರ, 3ರಲ್ಲಿ ಶನಿ ಬಹಳ ಒಳ್ಳೆಯ ಫಲಗಳನ್ನ ಕೊಡ್ತಾರೆ.